ಸೊ ಇಷ್ಟು ಬೆಳಗ್ಗೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಒಬ್ಬ superstar ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಹಾಯ್ ಎಲ್ರಿಗೂ. ಇವತ್ತೇನಿಲ್ಲ, ಬೆಳಗ್ಗೆ ನೋಡ್ತಾ ಇದ್ರಲ್ಲ, ಅರ್ಲಿ ಮಾರ್ನಿಂಗ್ 7 o'clock ಇದು, 8 o'clock ಇದು. ಪಾರ್ಕ್ ಇದು, ಮಾನ್ಯತಾ ಪಾರ್ಕ್ ಇದು. ಸೊ ಏನಕ್ಕೆ ಇಲ್ಲಿ ಬಂದಿದ್ದೀನಿ ಅಂದರೆ, ಸೊ ನಿಮ್ಗೊಂದು ಸರ್ಪ್ರೈಸ್ ಇದೆ. ಸೊ ಇವತ್ತು ಒಬ್ಬರು superstar ಅವ್ರನ್ನ ನೋಡೋಣ ಅಂತ ಬಂದಿದ್ದೀನಿ. ನಮ್ಮ ಕರ್ನಾಟಕದ ನಿಜವಾಗ್ಲೂ ಖುಷಿ ಆಗ್ತಾಯಿದೆ ಈ ಒಂದು ವಿಷಯನ ಹೇಳಕ್ಕೆ. ಒಬ್ಬರು ಲೆಜೆಂಡ್ superstar ಅವ್ರನ್ನ ನೋಡೋಕೆ ಬಂದಿದ್ದೀನಿ. ಸೊ ಸಿಗ್ತಾರಿಲ್ಲ ಗೊತ್ತಿಲ್ಲ. ಮಾನ್ಯತಾ ಟೆಕ್ ಪಾರ್ಕಲ್ಲಿ ಅವರು ದಿನ ವಾಕಿಂಗ್ ಬರ್ತಾರೆ. ಸೊ ಇಲ್ಲೆಲ್ಲ ಜಾಗಿಂಗ್ ಮಾಡ್ತಾರೆ, ವ್ಯಾಯಾಮ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು, ಇದು bengluru ಮೇಯ್ನು. ಸೊ ಗೆಸ್ ಮಾಡಿ, ಕಮೆಂಟ್ ಮಾಡಿ ಯಾರು ಅಂತ. ಸೊ ಇಲ್ಲಿರೋದು ನನಗಂತೂ ತುಂಬಾ ಇಷ್ಟ ಅವರು. ಅವ್ರ ಫ್ಯಾನ್ ಕೂಡ. ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾ ನೋಡ್ಕೊಂಡು ಬೆಳೆದಿರೋರು. ಅವ್ರ ಸಿನಿಮಾನೇ ನಮ್ಗೆ ಇನ್ಸ್ಪಿರೇಷನ್ನು. ನಾವು ಒಂದು ಸಿನಿಮಾ ಫೀಲ್ಡಲ್ಲಿ ಶಾರ್ಟ್ ಫಿಲಮ್ಸು ಅದು ಇದೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ಸೊ ಅವ್ರ ಇನ್ಸ್ಪಿರೇಷನ್ ನಮಗೆ. ಸೊ ನೋಡೋಣ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಹೋಗೋಣ. ಸೊ ಸರ್ಪ್ರೈಸ್. ಸೊ ನನಗಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ಇಲ್ಲೊಂದಷ್ಟು ಅಭಿಮಾನಿಗಳು ಕೂಡ ಬಂದಿದ್ದಾರೆ ಅನಿಸುತ್ತೆ, ನೋಡೋಣ ಅಂತ. ಸೊ ನನಗಂತೂ ಸಖತ್ ಖುಷಿ ಆಗ್ತಿದೆ. ಸೊ ರಿವೀಲ್ ಮಾಡಿಬಿಡ್ತೀನಿ ಇವತ್ತು ಎಲ್ಲಿ ಬಂದಿದ್ದೀನಿ ಅಂದರೆ shivanna ಸರ್ ಮನೆ ಹತ್ರನೇ. ಹೋಗೋಣ, ನೋಡೋಣ, ಇಲ್ಲ ಅಂದ್ರೇ ಈಚೆಯಿಂದನೇ ನೋಡಿಕೊಂಡು ಬಂದ್ಬಿಡೋಣ. ಸೊ ಇದು ಬಂದು ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಇರೋದು. ಸೊ ನೋಡ್ತಾ ಇರ್ಬೋದು, ಈ ಬ್ಯಾಕ್ ಸೈಡ್ ಕಾಣ್ತಾ ಇದೆಯಲ್ಲ ಮನೆ, ಅದೇನೆ. ಫಾರ್ the first time ಬಂದಿರೋ ಸಖತ್ ಖುಷಿ ಆಗ್ತಿದೆ ಮನೆ ಹತ್ರ ಇದೆ. ಸೊ ನೋಡ್ತಾ ಇರ್ಬೋದು, ನಮ್ಮ karantaka ದ ಲೆಜೆಂಡ್ superstar shivanna ಸರ್ ಅವ್ರ ಮನೆ ಹತ್ರ ಬಂದಿದ್ದೀವಿ. ಸೊ ಅವ್ರ ಮನೆ ಶ್ರೀ ಮುತ್ತು, ದೊಡ್ಡದಾಗಿದೆ ಮನೆ. ಒಂದಷ್ಟು ಜನ ಇದ್ದಾರೆ, ಏನೋ ಫ್ಯಾನ್ಸ್ ಇರ್ಬೋದು, ನೋಡೋಣ, ಮಾತಾಡ್ಸೋಣ. ಸೊ ನೋಡಿ, ಇವರೆಲ್ಲ ಅವ್ರ ಫ್ಯಾನ್ಸು, ಅವ್ರನ್ನ ಮೀಟ್ ಮಾಡಕ್ಕೆ ಬಂದಿದ್ದಾರೆ. ಎಲ್ಲ ಹಾಯ್ ಅಂತ ಹೇಳ್ಬಿಡ್ರಿ. ಸೊ ನೋಡ್ತಾ ಇರ್ಬೋದು, ಇದೇ shivanna ಸರ್ ಅವರ ಮನೆ, ದೊಡ್ಡದಾಗಿ ಕಾಣ್ತಿದೆಯಲ್ಲ. ಸೊ ನನಗಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ನನಗಂತೂ ತುಂಬಾ ಖುಷಿ ಆಗ್ತಿದೆ shivanna ಸರ್ನ ಹಗ್ ಮಾಡಬೇಕು ಅಂತ, ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಬೇಕಂತ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಸಖತ್ ಖುಷಿ ಆಗ್ತಾಯಿದೆ. ಇಲ್ಲಿ ವೆಯ್ಟಿಂಗು, ಇವತ್ತು ಸಿಗ್ತಾರೆ. ಬೆಳಗ್ಗೆಯಿಂದ ಕಾಯ್ತಾ ಇದೀವಿ ಅಣ್ಣವ್ರ ಮಂತಕ, ಶಿವಣ್ಣವ್ರ ಮಂತಕ. ಪಾಪ ರೆಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೊತ್ತಾದ್ರೂ ಮೀಟ್ ಮಾಡ್ಕೊಂಡು ಹೋಗ್ಬೇಕು ಅಂತ.
ವಾಕಿಂಗ್ ಹೋಗಿಲ್ಲ ನಾನು.
ವಾಕಿಂಗ್ ಸ್ವಲ್ಪ ಅದು ಬಸ್.
ಇಲ್ಲ, ವಾಕಿಂಗ್ ಬರಬಾರ್ದು ನೀವು. ವಾಕಿಂಗ್ ಟೈಮ್ ಬರೋದಲ್ಲ ಅದು. ಅದೆಲ್ಲ ಬೇಡ.
ಫೋಟೋ ಕ್ಲಿಕ್ ಮಾಡಿ ಹಂಗೆ.
ಅವ್ರಿಗೆ ಕುಡಿಯಕ್ಕೆ ಕೊಡು.
ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ.
ಮೀಟ್ ಆಗಿತ್ತಾಯಿತು, ದರ್ಶನ ಪಡ್ಕೊಂಡಿತ್ತು, ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಸಖತ್ ಖುಷಿ ಆಯಿತು, ಸಖತ್ ಎನರ್ಜಿ ಬಂತು ನಮಗೂ. ದೇವ್ರದ್ದು ದರ್ಶನ ಆಯಿತು. shivanna ಸರ್ ನಿಜವಾಗ್ಲೂ ಫಸ್ಟ್ ಟೈಮ್ ನೋಡಿತ್ತು, ಸಖತ್ ಎಕ್ಸೈಟ್ ಆಗಿದ್ದೆ. ಸಿಗುತ್ತೋ ಇಲ್ಲ ಅಂದ್ಕೊಂಡಿದ್ರೆ ಒಳಗಡೆನೆ ಸಿಕ್ತು. ಸೊ ಜ್ಯೂಸೆಲ್ಲ ಕೊಟ್ಟರು, ಕುಡಿದ್ಬಿಟ್ಟು ಆಶೀರ್ವಾದ ಪಡ್ಕೊಂಡು ಬಂದ್ಬಿಟ್ವಿ. ಸೊ ಹೀಗೆ ಯಾರ್ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಾ, ಹೊಸಬ್ರು, ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತಿ. ಹೀಗೆ celaberty videos ಗಳನ್ನ ನಾವು ಮಾಡ್ತಾ ಇರ್ತೀನಿ. ನಾವು ಬಾಸ್ ಅಂತ ಆರಾಧಿಸೋ shivanna ಅವ್ರನ್ನ ನೋಡಿದ್ದಾಯಿತು, ಆಮೇಲೆ ಬಾಸ್ನ ಕಣ್ ತುಂಬ್ಕೊಂಡಿದ್ದಾಯಿತು. Thank you so much.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು.